ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ತಮ್ಮನ ಮದರಂಗಿ ಶಾಸ್ತ್ರದ ದಿವಸದ ಬೆಳಗ್ಗಿನ ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಬೆಳಿಗ್ಗೆ ನಾನು ಮತ್ತು ಅಣ್ಣನ ಮಗಳು ಎದ್ದು ಸ್ವಲ್ಪ ಹಬ್ಬಲಿಗೆಲ್ಲ ಕೊಯ್ದು, ದೇವರಿಗೆ ಮುಡಿದು, ಈಗ ಇಲ್ಲಿ ಅಡುಗೆ ಮಾಡುವ ಜಾಗಕ್ಕೆ ಬಂದಿದ್ದೇವೆ ಆಯಿತಾ. ಅಡುಗೆಯವರು ಮುಂಚಿನ ದಿವಸವೇ ಬಂದಿದ್ದು. ಬೆಳಿಗ್ಗೆ ಬೇಗನೆ ಎದ್ದು ಇಲ್ಲಿ ಗಣಪತಿಗೆ ಸುತ್ತೆ ಇಡುವುದು ಅಂತ ಹೇಳ್ತಾರೆ, ಅದು ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿ ಮುಗಿಸಿದ್ರು. ಇನ್ನೇನಿದ್ರು ನನ್ನ ವಿಡಿಯೋಗ್ರಾಫರ್ ನನ್ನ ಅಣ್ಣನ ಮಗಳು, ಅವಳೇ ಇಲ್ಲಿ ವಿಡಿಯೋ ಮಾಡ್ತಾ ಇರುವಂಥದ್ದು. ಅವರು ಅದಾಗಲೇ ಮಧ್ಯಾಹ್ನದ ಮದರಂಗಿ ಶಾಸ್ತ್ರದ ಊಟಕ್ಕೆ ಬೇಕಾದಂತಹ ಅಡುಗೆಗೆ ತಯಾರಿ ಮಾಡಿಕೊಂಡಿದ್ದರು. ಎಲ್ಲ ಆಗೋಗಿತ್ತು. ಒಂದೊಂದನೆಯಲ್ಲಿ ಜೋಡಿಸಿಟ್ಕೊಂಡಿದ್ದಾರೆ ನೋಡಿ. ಹಾಗೆಯೇ ಒಂದು ಸುಮ್ಮನೆ ವಿಡಿಯೋ ಮಾಡುವ ಅಂತ ಅನಿಸಿತು. ಅವಳು ಮಾಡಿದ್ಲಲ್ಲ ಹೇಗೂ, ಅದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಅನಿಸಿತು. ಹಾಗೆಯೇ ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಇಲ್ಲಿ ಮಧ್ಯಾಹ್ನದ ಊಟಕ್ಕೆ ಏನೇನು ಬೇಕು ಅದಕ್ಕೆ ಬೇಕಾಗಿರೋದನ್ನಿಲ್ಲಿ ಜೋಡಿಸಿಟ್ಕೊಂಡಿದ್ದಾರೆ ಅಡುಗೆಯ ಭಟ್ಟರು. ಒಬ್ಬರೇ ಬಂದಿದ್ದಂಥದ್ದು, ಇನ್ನು ಅವರಿಗೆ ನಾವೆಲ್ಲ ಹೆಲ್ಪ್ ಮಾಡ್ತಾ ಇದ್ದೆವು. ಇಲ್ಲಿ ಇನ್ನೊಬ್ಬರು ಚಿಕ್ಕಪ್ಪ ನೋಡಿ, ಅವರು ನನ್ನ ಅಪ್ಪನ ಚಿಕ್ಕಪ್ಪನ ಮಗ. ಯಾವುದೇ ಸಂದರ್ಭದಲ್ಲಿ ಇವರು ಜಾಸ್ತಿ ನಮ್ಮ ಮನೆಯಲ್ಲಿ ಬಂದು ಹೆಲ್ಪ್ ಮಾಡ್ತಾರೆ. ಇಲ್ಲಿ ನೋಡಿ, ಇದೊಂದು ಕ್ರಮ ಆಯಿತಾ ನಮ್ಮ ಆಚೆ ಎಲ್ಲ. ಇದು ಪಾತ್ರೆಯನ್ನೆಲ್ಲ ಒಲೆಗೆ ಇಡುವುದಕ್ಕಿಂತ ಮೊದಲು ಈ ರೀತಿ ಇದನ್ನು ಬೂದಿಯನ್ನು, ಇಲ್ಲದಿದ್ದರೆ ಕೆಲವರು ಮಣ್ಣನ್ನೆಲ್ಲ ಹಚ್ತಾರೆ ಆಯಿತಾ. ಅದು ತೊಳೆಯೋದಕ್ಕೆ ಸುಲಭ ಆಗ್ತದೆ ಅಂತ, ಕ್ಲೀನಾಗಿರ್ತದೆ ಅಂತ ಪಾತ್ರೆ, ಅದಕ್ಕೋಸ್ಕರ ಈ ರೀತಿ ಹಚ್ಚುವಂಥದ್ದು. ಆಮೇಲೆ ನಾವು ಬೂದಿ ಹಚ್ಚಿಕೊಂಡು ಉಜ್ಜುವಂತಹ ಅವಶ್ಯಕತೆ ಇರೋದಿಲ್ಲ, ಹಾಗೆಯೇ ಇದನ್ನೇ ತೊಳೆದ್ರೆ ಆಯಿತು. ಇನ್ನೊಬ್ಬರು ಅಕ್ಕ ಕೂಡ ಬಂದಿದ್ದರು ಹೆಲ್ಪ್ ಮಾಡೋದಕ್ಕೆ ಅಂತ. ಅವರು ಇವರು ಕೂಡ ಅಷ್ಟೇ ತುಂಬ ದಿವಸದಿಂದ ಬರ್ತಾ ಇದ್ದಾರಂತೆ. ಹಾಗೆ ಬೆಳಿಗ್ಗೆನೇ ಇಲ್ಲಿ ಅನ್ನ ಬೇಯೋದಕ್ಕೆ ಇಡೋದಕ್ಕೆ ಅಂತ ಪಾತ್ರೆಯನ್ನು ರೆಡಿ ಮಾಡ್ತಾ ಇದ್ದಾರೆ. ನಾನು ಅವ್ರ ಜೊತೆಗೆ ಸ್ವಲ್ಪ ಹೆಲ್ಪ್ ಮಾಡ್ತಾ ಇದ್ದೇನೆ ಅಷ್ಟೇ. ಇನ್ನು ಈ ರೀತಿ ಸಾಮಾನ್ಯವಾಗಿ ಅಡುಗೆ ಇದರಲ್ಲೆಲ್ಲ ಭಟ್ರುಗಳೆಲ್ಲ ಇದೇ ಟೆಕ್ನಿಕ್ನ ಯೂಸ್ ಮಾಡುವಂಥದ್ದು. ಮೊದಲಿಗೆ ಈ ರೀತಿ ಬೂದಿ ಹಚ್ಕೊಳ್ತಾರೆ, ಹಾಗಾಗಿ ಮತ್ತೆ ಪಾತ್ರೆ ತೊಳೆಯುವಾಗ ಅದು ನೀಟಾಗಿರ್ತದೆ ಅಂತ. ಹಾಗೆಯೇ ಇನ್ನೊಂದು ಕಡೆ ಅಕ್ಕ ಬಂದಿದ್ರಲ್ಲ, ಅವರು ಪಾತ್ರೆಗಳನ್ನೆಲ್ಲ ಕ್ಲೀನ್ ಮಾಡಿ ಕೊಡ್ತಾಯಿದ್ರು. ಬಟ್ಟಲು ಬೇರೆದ್ದೆಲ್ಲ ಪಾತ್ರೆ ಅಡುಗೆ ಮಾಡೋದಕ್ಕಿಂತ ಮೊದಲೊಮ್ಮೆ ತೊಳಿಬೇಕಲ್ಲ. ಯಾರೂ ಅಷ್ಟೇ ಅಡುಗೆಗೆ ತಗೊಂಡು ಹೋಗಿದ್ದವರು ಮತ್ತೆ ವಾಪಸ್ ಚಂದ ಮಾಡಿ ತೊಳೆದು ಕೊಡೋದೇ ಇಲ್ಲ ಆಯ್ತು. ಹಾಗೆ ಹಾಗೆಯೇ ಅದರಲ್ಲಿ ಅರ್ಧಂಬರ್ಧ ತೊಳೆದಿರ್ತಾರೆ, ಎಣ್ಣೆದ್ದೆಲ್ಲ ಹಾಗೆಯೇ ಇರ್ತದೆ. ಹಾಗಾಗಿ ಇದು ಅವರು ತೊಳೆದು ಕೊಡ್ತಾ ಇದ್ದರು. ಇಲ್ಲಿ ಇನ್ನೊಂದು ಕಡೆ ನನ್ನ ತಂಗಿ, ಚಿಕ್ಕಪ್ಪನ ಮಗಳು, ಆಮೇಲೆ ಚಿಕ್ಕಪ್ಪನ ಸೊಸೆ, ಆಮೇಲೆ ಇದು ಚಿಕ್ಕಪ್ಪನ ಸೊಸೆಯ ಅಜ್ಜಿ ಆಯಿತಾ, ಅವಳ ಅಮ್ಮನ ಅಮ್ಮ, ಅವಳ ಅಮ್ಮ ಅಂತಲೇ ಕರೆಯೋದು. ಅವರೆಲ್ಲ ಬಂದಿದ್ದರು ಹೆಲ್ಪ್ ಮಾಡೋದಕ್ಕೆ ಅಂತ. ಬೆಳಿಗ್ಗೆ ತರಕಾರಿ ಎಲ್ಲ ಹೆಚ್ಚಿ ಕೊಡಬೇಕಲ್ಲ, ಅದಕ್ಕೆ ಅಂತ ಬಂದಿದ್ದರು. ಇಲ್ಲಿ ಇನ್ನೊಂದು ಕಡೆ ತೋರಣಕ್ಕೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ನೋಡಿ, ಇಲ್ಲಿ ತೋರಣ ಕಟ್ತಿದ್ದಾರೆ. ನಿನ್ ಮದುಮಗ. ಮದುಮಗ ಅಂತ ಹೇಳಿ ಆಯ್ತು. ಇಲ್ಲಿ ಅವನ ಮದುವೆಗೆ ಅವನೇ ಇದು ಮಾಡ್ತಿದ್ದಲ್ಲ.
ಇನ್ನು ಇದು ಮನೆಯ ಮುಂದೆ ಕೊಟ್ಟಿಗೆ ಇರುವಂಥದ್ದು. ಇನ್ನು ನಮ್ಮ ಅಣ್ಣನ ಮಗಳಿಗೆ ವಿಡಿಯೋ ಮಾಡು ಅಂತ ಕೊಟ್ಟರೆ ಅವಳು ಯಾವ ವಿಡಿಯೋದಲ್ಲಿ ಬೇಕಿದ್ದರೂ ಅಷ್ಟೇ ಈ ಹಸುಗಳನ್ನೊಂದು ತೋರಿಸದೆ ಬಿಡುವುದೇ ಇಲ್ಲ ಆಯಿತಾ. ಇಲ್ಲಿ ಕೂಡ ಅಷ್ಟೇ, ಅದಕ್ಕೆ ಒಂದು ಏನು ಗಂಗೆ ಅಂತೆ, ಗೌರಿ ಅಂತೆ, ಏನು ಶಾರದೆ ಅಂತೆ ಅಂತ ಹೆಸರಿಟ್ಟಿದ್ದಾಳೆ. ಹಾಗೆಯೇ ಕರೆಯೋದು ಕೂಡ ಅವಳು ಇದಕ್ಕೆ ಇದು ಈ ಇದು ಹಸುಗಳನ್ನು. ಅದೊಂದು ವಿಡಿಯೋ ಇದ್ದೇ ಇರ್ತದೆ ಅವಳದ್ದು. ಯಾವ ವಿಡಿಯೋ ಮಾಡಲಿಕ್ಕೆ ಕೊಟ್ಟರು ಅಷ್ಟೇ ಅವಳು ಅದನ್ನೊಂದು ಮಾಡಿಯೇ ಮಾಡ್ತಾಳೆ. ಹಾಗೆಯೇ ವಿಡಿಯೋ ಮಾಡ್ತಾ ಮಾಡ್ತಾ ನೋಡಿಲ್ಲಿ ನಾವು ಮಾತಾಡ್ತಾ ಇದ್ದೆವು ಹಾಗೆ ಕೂತ್ಕೊಂಡು ಬೆಳಿಗ್ಗೆದು ತಿಂಡಿ ತಿಂದು ಎಲ್ಲ ಅದನ್ನು ಹಾಗೇನೆ ಮಾಡ್ತಾ ಇದ್ದಾಳೆ.
ಇಲ್ಲಿ ಎಲ್ಲರೂ ಕೂತ್ಕೊಂಡು ಮಾತುಕತೆ ಮಾಡುತ್ತಿದ್ದಾರೆ.
ಹಾಗೆಯೇ ಒಬ್ಬೊಬ್ಬರು ಅವರವರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಒಳಗೆ ಕೆಲವರು ಒಳಗೆ ಮನೆಯೊಳಗೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು, ಇನ್ನು ಕೆಲವರು ಹೊರಗೆ ಬ್ಯುಸಿಯಾಗಿದ್ದರು. ಇಲ್ಲಿ ನನ್ನ ಅಣ್ಣ ಇಲ್ಲಿ ಏನೋ ಲೈಟಿಂಗ್ಸ್ ಇದೇನೋ ಸರಿ ಮಾಡ್ತಾ ಇದ್ದಾನೆ.
ನೋಡಿ, ನಮ್ಮ ನೆಕ್ಸ್ಟ್ ಮದುಮಗ ಇಲ್ಲಿ ಪಾಪ ರೆಡಿ ಮಾಡ್ತಾ ಇದ್ದಾನೆ ಎಲ್ಲ. ಇನ್ನು ಇವನ ಮದುವೆಗೆ ಕೂಡ ನಾವು ಬಂದು ಎಲ್ಲ ರೆಡಿ ಮಾಡಿ ಕೊಡಬೇಕು. ಕುಕ್ಕುದ ತಪ್ಪು ಎಲ್ಲ ಕಟ್ಟಿ, ತೋರಣ ಕಟ್ಟಿ, ಚಂದದ ಇದು ತೋರಣ ಕಟ್ಟಲಿಕ್ಕೆ ಚಂದದ ಎಲ್ಲ ಬೇಕು. ರೆಡಿ ಮಾಡಿ ಇಡಿ ಆಯ್ತಾ.
ಇಲ್ಲಿ ನಾನು ವಿಡಿಯೋ ಮಾಡಲಿಕ್ಕೆ ಹೋಗುವಾಗ ನನ್ನ ತಮ್ಮ ಬೈತಾ ಇದ್ದ, ಸಿಕ್ಕಿದ್ದನ್ನೆಲ್ಲ ವಿಡಿಯೋ ಮಾಡಿ ಹಾಕ್ತೀಯಾ ಅಂತ. ಇಲ್ಲಿ ತೋರಣಕ್ಕೆಲ್ಲ ರೆಡಿ ಮಾಡ್ತಾಯಿದ್ರು ಕೆಲವರು, ಇನ್ನು ಕೆಲವರು ಮಾವಿನ ಎಲೆ ತರಲಿಕ್ಕೆ ಹೋಗಿದ್ದರು.
ನಮ್ಮ ತರಲೆ ಸುಬ್ಬಿ, ತರಲೆ ಸುಬ್ಬಿ ನೋಡಿ ಇಲ್ಲಿ ಬಾರಿ ತರಲೆ ಮಾಡ್ತಾಳೆ. ತರಲೆ ಕೊರ್ಪೆ ನಿಕ್ಕೆ ಕೊರ್ಪೆ ಎನ್ನ ಒಂದು ತರಕಾರಿ ಭಟ್ರು ತರಕಾರಿ ಕೊಯ್ತಾ ಇದ್ದಾರೆ. ಮೂರೇರ ಕೈ ಕಡಿಕು ದಿಡರ ಗಿಜ್ಜಿ ಮಾರೈತಿ ಮೂರೋಡು.
ಬೆಳಗ್ಗಿನ ತಿಂಡಿ ಎಲ್ಲ ಆದ ನಂತರ ಇಲ್ಲಿ ತರಕಾರಿ ಹೆಚ್ಚೋದಕ್ಕೆ ಅಂತ ಹೋದೆವು. ಇನ್ನೊಂದು ಕೂಟು ಥರ ಮಾಡಿದ್ರು. ಅದಕ್ಕೆ ಬದನೆ, ಆಲೂಗೆಡ್ಡೆ, ಆಮೇಲೆ ಸೌತೆಕಾಯಿ ಅಂತೆ, ಸಿಹಿ ಕುಂಬಳಕಾಯಿ ಅಂತೆ, ಬೀನ್ಸ್ ಅಂತೆ, ಕ್ಯಾರೆಟ್ ಅಂತೆ ಎಲ್ಲ ಹಾಕಿಬಿಟ್ಟು ಒಳ್ಳೆ ಆಗಿತ್ತಾಯ್ತು ಅದು ಮಾತ್ರ. ಹಾಗೆ ತರಕಾರಿ ನಾವು ಕೆಲವರು ಇಲ್ಲಿ ತರಕಾರಿ ಹೆಚ್ಚುತ್ತಾ ಇದ್ರು, ಇನ್ನು ಕೆಲವರು ಮನೆ ಕ್ಲೀನ್ ಕೆಲಸದಲ್ಲಿ ತೊಡಗಿದ್ರು.
ಇಂಚೊತ್ತಪ್ಪನೆ ಈರ್ ಪಲ್ಲೆ ಪಲ್ಲೆ ತೌತೆ ಕೈಪೇದ ಇಂಚೊತ್ತಪ್ಪನೆ ಗಟ್ಟಿ ಇಪ್ಪುಡು. ಆ ಕೈಪೆ ಬರ್ರೆಲ್ಲಿ ಅಂಡದಾಯ್ತ ಅನ್ಕೊಡು. ನೀರು ಪಾಡ್ಯಾರ ದುಂಬೆ. ಪುರಿಂಚದ ಬುಕ್ಕ ಉಲ್ಂಬೋಡ. ಕೈಪೆ ಪೋಪುಂಡ ನೋಡು, ಟೆಸ್ಟ್ ಮಲ್ಪೋಡು.
ನೋಡಿ. ಬಾಬಾ ಕೈ ಮಲ್ಪುಲೆ.
ಅಡುಗೆಗೆ ಬೇಕಾದ ತರಕಾರಿ ಎಲ್ಲ ಹೆಚ್ಚಿಕೊಟ್ಟಿದ್ದು ಆಯಿತು. ನಾವು ಇನ್ನು ರೆಡಿಯಾಗೋದಕ್ಕೆ ಅಂತೆಲ್ಲ ಆಚೆ ಈಚೆ ಎಲ್ಲ ಹೋದೆವು. ಇಲ್ಲಿ ಅಡುಗೆಯವರು ಅಡುಗೆಗೆಲ್ಲ ಬೇಕಾದಂಥ ಅಡುಗೆಗೆ ರೆಡಿ ಮಾಡ್ತಾ ಇದ್ದಾರೆ ಅಡುಗೆಯನ್ನು. ಹಾಗೆಯೇ ನಾವು ರೆಡಿಯಾಗೋಣ ಅಂತ ಇಲ್ಲಿ ಎಲ್ಲ ಮನೆಯೊಳಗಡೆ ಹೋದೆವು. ಹಾಗೆಯೇ ನೋಡಿ, ಇಲ್ಲಿ ಅಮ್ಮ ಕುಲೆ ಕುಲೆಗಳಿಗೆ ಇಡಲಿಕ್ಕೆ ಅಂತೆಲ್ಲ ಇಲ್ಲಿ ಹಾಕಿಟ್ಟಿದ್ದಾರೆ ನೋಡಿ. ರೆಡಿ ಅಡುಗೆ ಎಲ್ಲ ರೆಡಿ ಆದ ನಂತರ ಇದು ಆಲೂಗೆಡ್ಡೆ ಮತ್ತು ಬಟಾಟೆದೊಂದು ಗಸಿ ಇತ್ತು. ಅದರೊಟ್ಟಿಗೆ ತೊಂಡೆಕಾಯಿ ಕಡಲೆಕಾಳಿನ ಪಲ್ಯ, ಅದರೊಟ್ಟಿಗೆ ಖರ್ಜೂರದ ಪಾಯಸ ಇತ್ತು. ಆಮೇಲೆ ಒಂದು ಕೂಟು ಹೇಳಿದ್ನಲ್ಲ ಎಲ್ಲ ತರಕಾರಿ ಸೇರಿಸಿ ಅದೊಂದಿತ್ತು. ಅದರೊಟ್ಟಿಗೆ ಟೊಮೆಟೊ ಸಾರು, ಆಮೇಲೆ ಹೋಳಿಗೆ ಇತ್ತು, ಅದರೊಟ್ಟಿಗೆ ಹಪ್ಪಳ, ಆಮೇಲೆ ಮೆಣಸಿನಕಾಯಿ ಬಜ್ಜಿ ಎಲ್ಲ ಇತ್ತು. ಎಲ್ಲ ಆಯಿತು. ಕೊಲೆ ಕೊಲೆಗೆಲ್ಲ ಇಟ್ಟಿದ್ರಮ್ಮ. ಆಮೇಲೆ ಇಲ್ಲಿ ರೆಡಿ ಆಗ್ತಾ ಇದ್ದಾರೆ ಅಮ್ಮ. ಅವರಿಗೆ ಎಷ್ಟು <laughs> ಸರಿ ಮಾಡಿ ಉಡಿಸಿದ್ರು ಸಾಕಾಗೋದಿಲ್ಲ ಸೀರೆ, ಹೊಸ ಸೀರೆ ಅಲ್ವಾ, ಹಾಗಾಗಿ ಸ್ವಲ್ಪ ಕಷ್ಟ ಅಂತ ಹೇಳ್ಬೋದು. ಸ್ವಲ್ಪ ಕಾಟನ್ ಥರ ಇತ್ತು ಈ ಸೀರೆ. ಹಾಗಾಗಿ ಇಲ್ಲಿ ನನ್ನ ಚಿಕ್ಕಮ್ಮ ಒಬ್ಬರು ಇದ್ದಾರೆ, ಅವರು ಉಡಿಸ್ತಾ ಇದ್ದಾರೆ ಸೀರೆಯನ್ನು. ಅವರು ಮತ್ತು ಅವರ ಮಗಳು, ನಮ್ಮ ಚಿಕ್ಕಪ್ಪನ ಮಗಳು, ಅವರು ಇಲ್ಲಿ ಸೀರೆ ಉಡಿಸ್ತಾ ಇದ್ದಾರೆ. ಇನ್ನೊಂದು ಕಡೆ ನಾವು ರೆಡಿ ಆಗ್ತಾ ಇದ್ದೆವು.
ಇಲ್ಲಿ ನೋಡಿ ಮೇಕಪ್.
ಹಾಗೆಯೇ ಮದರಂಗಿ ಶಾಸ್ತ್ರಕ್ಕೆ ಅಂತ ಒಬ್ಬೊಬ್ಬರು ಒಂದೊಂದು ರೂಮಲ್ಲಿ ರೆಡಿ ಆಗ್ತಾಯಿದ್ರು. ನಾವು ಇಲ್ಲಿ ರೆಡಿ ಆಗ್ತಾ ಇದ್ದೆವು. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಮದರಂಗಿ ಶಾಸ್ತ್ರ ಯಾವ ರೀತಿ ನಡೀತು ಅಂತ ನೋಡುವಿರಂತೆ. ಹಾಗೆಯೇ ನನ್ನ ಕ್ಯಾಮರಾಮ್ಯಾನ್ ನೋಡಿ ಯಾವ ರೀತಿ ರೆಡಿಯಾಗಿದ್ದಾಳೆ ಅಂತ. ಅಲ್ಲಿ ತನಕ ನಿಮ್ಮ ಬಿಡುವಿನ ವೇಳೆಯಲ್ಲಿ ವಿಡಿಯೋನ ವೀಕ್ಷಿಸಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನೀವಿನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.
ಇಲ್ಲಿ ಎಲ್ಲರೂ ಹಳದಿ, ನಾನು ಒಬ್ಬಳು ಬೇರೆ.